My daughter has acted in this movie as a as a brother.
ಹಾಂ,
ಚಿಕ್ಕಪ್ಪನ ಮಗಳು ಚಿಕ್ಕಪ್ಪನ ಮಗಳು.
ಹಾ, ಚಿಕ್ಕಪ್ಪನ ಮಗಳಾಗಿ ಮಾಡಿದಾಳೆ.
ಹೌದು.
And uh, this movie is really nice because of the climax is they've it's an unexpectable climax, you know, it's un- unimaginable, and it feels really a good ending because uh, if you like ಇವಾಗ ಆ ಕ್ಲೈಮ್ಯಾಕ್ಸ್ ಇವಾಗ ಬಂದಿರಲಿಲ್ಲ ಅಂತಂದ್ರೆ ಸಮಥಿಂಗ್ is short ಅಂತ ಅನಿಸ್ತಾ ಇತ್ತು, but they have completed it by getting that climax in picture.
ಹೌದು
That is very nice. And it's a Valentine's uh, Day. It's I think it's going to be really good uh, one for all the youngsters to watch. And it's a family movie. Whole family can come and watch. So
madam, ಇವಾಗ ನಿಮ್ಮ ಮಗಳಿಗೆ ಈ ಚಾನ್ಸ್ ಯಾವ ತರ ಸಿಕ್ತು ಮೇಡಮ್?
ಈ ಚಾನ್ಸು ಹೇಗೆ ಸಿಕ್ತಂದ್ರೆ, ಇವಳು ಒಂದು ಆ್ಯಡ್ ಶೂಟ್ ಮಾಡಿದ್ಲು.
ಓಕೆ.
ಸೊ ಆ ಆ್ಯಡ್ ಶೂಟಿಂದ ನಮಗೊಂದು ರೆಫರೆನ್ಸ್ ಸಿಕ್ತು. ಸೊ ಅವರು ಇವ್ರನ್ನ ರೆಕಮೆಂಡ್ ಮಾಡಿದ್ರು. ಸೊ ಸಿಂಪಲ್ ಸುನಿ ಅವ್ರು ನೋಡಿದ್ರು ಇವ್ರ ಫೋಟೋನ. So he liked her. So then he said okay, ಮಾಡ್ಬೋದು ಅಂತ ಅಂದ್ಬಿಟ್ಟು ಅಂದರು.
ಮತ್ತೆ ಆಕ್ಟ್ ಮಾಡ್ಬೇಕಾದ್ರೆ ಯಾವ ತರ ಫೀಲ್ ಇತ್ತು ಮೇಡಮ್ ಸೆಟ್ ಅಲ್ಲಿ?
ಹಾಂ. Set is very nice. Everybody is very friendly, from the cameraman to uh, you know the whole the food court or whatever. Everybody very friendly. And Sunil sir is very friendly. He's he never even uh, gets angry in the set actually. He's
ತಪ್ಪು ಮಾಡಿದ್ರೆ ಹೇಳ್ಕೊಡ್ತಾರೆ. ನಾನು ನರ್ವಸ್ ಇದ್ದೆ ಫಸ್ಟ್ ಸ್ವಲ್ಪ ಆ, ದಿನ. ತಪ್ಪು ಮಾ ಒಂದೊಂದು ಸತಿ ತಪ್ಪು ಮಾಡ್ತಿದ್ದೆ, ಫುಲ್ ಹೇಳ್ಕೊಡ್ತಿದ್ರು ಎಲ್ಲ.
ಸೆಟ್ ಅಲ್ಲಿ ಯಾವ ತರ ಇತ್ತು ಮೇಡಮ್?
ಸೆಟ್ಟಲ್ಲಿ ತುಂಬ ಎಲ್ಲರೂ ಫ್ರೆಂಡ್ಲಿ ಟೀಮು, ನಮ್ಮ ರೀಲಮ್ಮ ಎಲ್ಲರೂ ಫ್ರೆಂಡ್ಲಿ, ತುಂಬ
ಫ್ಯಾಮಿಲಿ ಥರನೇ.
ಫ್ಯಾಮ್ಲಿ ಥರನೇ ಇತ್ತು. ತುಂಬ ಹಂಬಲ್ಲು ಸುನಿ ಸರು, ಎಲ್ಲ ಹೇಳ್ಕೊಡ್ತಿದ್ರು. ವಿನಯ್ ಸರು ಅಷ್ಟೆ, ಎಲ್ಲ ಹೇಳ್.
ಎಲ್ಲ ಚೆನ್ನಾಗಿದೆ. ಮೇಡಮ್, ನಿಮ್ದು ಫೀಲ್ ಹೆಂಗಿತ್ತು ಮೇಡಮ್?
ಆ, ನಮಸ್ತೆ ಸರ್, ನನ್ನ ಹೆಸರು ಸ್ವಪ್ನ ಅಂತ. ನಾನು ಇದರಲ್ಲಿ ವಿನಯ್ ಸರ್ ಚಿಕ್ಕಮ್ಮನ ರೋಲ್ ಮಾಡಿದ್ದೀನಿ. ಇವಳು ನನ್ನ ಮಗಳು ರೋಲ್. ಅದರಲ್ಲಿ ಸೆಟ್ಟಲ್ಲಿ ಹೇಗಿತ್ತು ಅಂದರೆ, ಒಂದು ಫ್ಯಾಮಿಲಿ ಅಂದರೆ ಫುಲ್ ನಾವು ಕಾಯ್ತಾ ಇದ್ವು ಶೂಟಿಂಗಿಗೆ ಯಾವತ್ತು ಹೋಗ್ತೀವಿ ಅಂತ.
ಹೌದು.
ಫುಲ್ ಫ್ಯಾಮಿಲಿ ಥರ ಇರ್ತಾ ಇದ್ವು. ಹೊಸೊಬ್ರು, ಈವನ್ ಅರುಣ ಮ್ಯಾಮ್ ಅಷ್ಟು ಸೀನಿಯರ್ ಆ್ಯಕ್ಟರು, ಆದರೂ ನಮ್ಮ ಜೊತೆ ತುಂಬ ಸರಳವಾಗೇ ಇರ್ತಾ ಇದ್ರು. ವಿನಯ್ ಸರ್ ಅಂತೂ ಬಿಡಿ, ಹೇಳೋಕ್ಕೆ ಆಗಲ್ಲ. ಹೆಸ್ರಿಗೆ ತಕ್ಕಂತೆ ವಿನಯ ಅವರಲ್ಲಿದೆ. ದೊಡ್ಡ ಮನೆ ಹುಡುಗ ಆದರೂ ಆ ಥರ ಎಲ್ಲೂ ಕಾಣಲಿಲ್ಲ ಸರ್. ನಮ್ಮನ್ನು ಕಂಡ್ರೆ ಒಂದು ಸ್ಮೈಲ್ ಕೊಡೋರು, ಒಂದು ವಿಶ್ ಮಾಡೋರು. ಇವತ್ತು ಅಷ್ಟೇ, ನೆನ್ನೆನೂ ಅಷ್ಟೇ, ಎಲ್ಲೇ ಕಂಡ್ರು ವಿಶ್ ಮಾಡ್ತಾರೆ. ಈ ಮೂವಿಲಿ ಹೇಗೆ ಅಂದರೆ ಅಜ್ಜಿ ರೋಲು ಎಲ್ಲ ರೋಲು ಹೈಲೈಟ್ ಆಗಿದೆ. ಬಟ್ ವಯಸ್ಸಾದವರಿಗೆ ಒಂದು ಬೆಲೆ ಕೊಡಿ ಅನ್ನೋದು ಈ ಮೂವಿಲಿ ತೋರಿಸಿದ್ದಾರೆ. ಯಾಕೆಂದರೆ ವೃದ್ಧಾಶ್ರಮಗಳೆಲ್ಲ ಜಾಸ್ತಿ ಆಗ್ತಾ ಇದೆ ಈಗ. ಅದನ್ನೆಲ್ಲ ಈ ಮೂವಿ ಇಡೀ ಫ್ಯಾಮಿಲಿ ಬಂದು ನೋಡಿದರೆ ಆ ಒಂದು ವೃದ್ಧಾಶ್ರಮಗಳೆಲ್ಲ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಜ್ಜಿಗೆ, ವಯಸ್ಸಾದವರಿಗೆ, ಹಿರಿಯರಿಗೆ ಬೆಲೆ ಕೊಡಿ ಅನ್ನೋದು ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ನಿಮ್ಮ ಟೀಮ್ದು ಸಿನಿಮಾ ಇವತ್ತು ರಿಲೀಸ್ ಆಗಿ ಹೌಸ್ಫುಲ್ ಆಗಿದೆ ಮೇಡಮ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ಹೌಸ್ಫುಲ್ ಜನ ನೋಡಿದ ತಕ್ಷಣ ಫುಲ್ ಖುಷಿ ಆಯ್ತು. ನಂದು ಇದು ಡೆಬ್ಯೂ ಮೂವಿ ಅಂತಾನೆ ಹೇಳ್ಬೋದು. ಇದು ಆರನೇ ಫಿಲ್ಮು, ಬಟ್ ಇದೇ ಬೇಗ ಫಸ್ಟ್ ರಿಲೀಸ್ ಆಯಿತು. ಹಾಗಾಗಿ ನಮಗೆಲ್ಲ ಡೆಬ್ಯೂ ಮೂವಿನೇ ಇದು. ಕ್ರೌಡ್ ನೋಡಿದ್ರೆ ಬೆಳಗ್ಗೆಯಿಂದ, ನಿನ್ನೆಯಿಂದನೇ ಆಲ್ಮೋಸ್ಟ್ ಜನ ಬುಕ್ಕಿಂಗ್ ಸ್ಟಾರ್ಟ್ ಆಗಿತ್ತು.
ಹೌದು
ನಾನು ಸುಮ್ಮನೆ ಇವತ್ತು ಚೆಕ್ ಮಾಡಿದೆ, ನೋಡೋಣ ಬುಕ್ ಮೈ ಶೋಲಿ ಎಷ್ಟು ಟಿಕೆಟ್ಸ್ ಅವೈಲಬಲ್. ಎಲ್ಲ ಕಡೆ ಆಲ್ಮೋಸ್ಟ್ ಹೌಸ್ಫುಲ್ ಹೌಸ್ಫುಲ್ಲು.
ಹೌದು
ಅದು ಇನ್ನು ನಾಳೆ ನಾಡಿದ್ದು ಸ್ಯಾಟರ್ಡೆ ಸಂಡೇ ಅಂತೂ ನಿಮಗೆ ಟಿಕೆಟ್ ಸಿಗಲ್ಲ. ಆದಷ್ಟು ನಾನು ಹೇಳ್ತೀನಿ, ಜನಗಳು ಇವತ್ತು ರಾತ್ರಿನೇ ಬುಕ್ ಮಾಡಿದ್ರೆ ಸ್ಯಾಟರ್ಡೆ ಸಂಡೇ ವೀಕೆಂಡ್ ಎಂಜಾಯ್ ಮಾಡ್ಕೊಂಡು ಹೋಗುವಂಥ movie.
ನೆಕ್ಸ್ಟ್ ವೀಕು ಇರತ್ತೆ, ಇಲ್ಲ ಅಂತೇನಿಲ್ಲ. ಹಂಡ್ರೆಡ್ ಡೇಸ್ ಓಡೇ ಓಡತ್ತೆ ಅನ್ನೋದು ಇದೆ.
ಓಕೆ.
ಬಟ್ ಆದಷ್ಟು ಬೇಗ ಬುಕ್ ಮಾಡಿ ಥಿಯೇಟರಲ್ಲಿ ಬಂದು ನೋಡಿ ಅಂತ ಹೇಳ್ತೀನಿ. ಆಯ್ತು ಸರ್.
ಫೈನಲಿ
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೇಕು, family movie.
Thank you.
Thank you.